ಉಂಟು. ಭೀಷ್ಮ, ನಿನ್ನ ಭಕ್ತಿಗೆ ಒಲಿದಿದ್ದೇನೆ. ನೀನು ಭಾಗವತ. ಭಕಾರೋ ಭಗವತ್ಭಕ್ತ, ವಕಾರೋ ವಾಕ್ಯಪಂಡಿತ, ಗಕಾರೋ ಗರ್ವವರ್ಜಿತ, ತಕಾರೋ ತತ್ವ ನಿರ್ಣಯ. ಭಾಗವತರು ಯಾರು, ಹೇಗೆ, ಏನು, ಎಷ್ಟು ಎನ್ನುವುದನ್ನ ಶಾಸ್ತ್ರಕಾರ ಹೀಗೆ ವಿವರಿಸಿದ್ದಾರೆ. ಭಗವದ್ಭಕ್ತನಾಗಿ, ಗರ್ವವರ್ಜಿತನಾಗಿ, ತತ್ವ ನಿರ್ಣಯದಲ್ಲಿ ಸಂಪನ್ನನಾಗಿ, ತತ್ವ ನಿರ್ಣಯಕ್ಕೆ ಬದ್ಧನಾಗಿ ಇರುವವನು ಭಾಗವತ ಅಲ್ವೇ? ದೊಡ್ಡ ಸಂಗತಿ ಅಲ್ವಾ?
ಓಹೋ.
ನಾನು ಏನೂ ಅಲ್ಲ. ಅರ್ಜುನ ಹುಟ್ಟುವ ಮೊದಲೇ ಅಲ್ಲ, 800 ವರ್ಷ ಬದುಕಿದವ. ನೀನೇ ಹೇಳಿದ ಹಾಗೆ ಆಳೆತ್ತರದ ವಾಸುದೇವನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿದಿನ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಹೇಳುತ್ತಲೇ ನನ್ನ ದಿನವನ್ನು ಇರುವಂತಾದರೆ ಭೀಷ್ಮರಂತಹ ಪೊರೀತಿಯೋ ಪೊರೆಯದೆ ಇರುತ್ತೀಯೋ?
ಭೀಷ್ಮಾಚಾರ್ಯರೇ, ದೇವನಾದ ನನ್ನಲ್ಲಿ ಭೇದ ಇಲ್ಲ, ಭಕ್ತನಲ್ಲಿ ಭೇದ ಉಂಟು. ದುಃಖಿ, ಜಿಜ್ಞಾಸು, ಅರ್ಥ, ಅತಿಜ್ಞಾನಿ. ಭಕ್ತರ ಭಕ್ತಿಯಲ್ಲಿ ಭೇದ ಉಂಟು. ಶ್ರವಣ, ಕೀರ್ತನ, ಸ್ಮರಣ. ಇನ್ನು ನನ್ನಲ್ಲಿ ಭೇದ ಇಲ್ಲ. ಕೌರವ ನಿಮಗೆ ಯಾರು? ಮೊಮ್ಮಗ.
ಮೊಮ್ಮಗ.
ಅದೇ ನೀವು ವಿವಾಹ ಆಗಿ ಮಕ್ಕಳನ್ನು ಪಡೆದ ಮೊಮ್ಮಗ. ಹಾಗೆ ಧರ್ಮಜನೂ ಹೌದಲ್ಲ, ಮೊಮ್ಮಗನೇ.
ಹೌದಪ್ಪ.
ಉಭಯರ ಪಾಲಿಪ ಆದಿಪಿತಾಮಹರು ನೀವು.
ಮೂಡುವುದು ಹೀಗೆ: ನನಗೆ ಕೌರವರ ಹಂಗು ಉಂಟು, ನಿನಗೆ ಪಾಂಡವರ ಹಂಗು. ಈಗ ನೀನು ಹೇಳುದು ಹಂಗುಂಟು ಅಂತ, ಅತ್ತೆ ಮಕ್ಕಳು ಅಂತ ನೀನು ಹೇಳುದು ಅಲ್ವಾ?
ಹೌದು.
ಕುಂತಿ ಪ್ರಥೆಯನ್ನ, ಶೂರಸೇನನ ಮಗಳು ಪ್ರಥೆ, ಅವಳನ್ನ ಕುಂತಿ ಭೋಜನಿಗೆ ದತ್ತಕವಾಗಿ ಕೊಟ್ಟದ್ದು. ದತ್ತಕ್ಕೆ ಕೊಟ್ಟ ಮೇಲೆ ಆ ಸಂಬಂಧ ಅಲ್ಲಿ ಊರ್ಜಿತದಲ್ಲಿ ಇರುವುದಿಲ್ಲ. ಯಾವ ಕುಲಕ್ಕೆ ಅವಳು ಕೊಡಲ್ಪಟ್ಟಳೋ ಆ ಕುಲಕ್ಕೆ ಅವಳು ಸಂಬಂಧ. ಹೀಗಾಗಿ ನಿಮಗಿರುವ ಸಂಬಂಧ ಕುಂತಿಯೊಡನೆ ಪ್ರಥೆಯೊಡನೆ ಇರುವ ಸಂಬಂಧ. ಒಂದು ಮಾತನ್ನು ಹೇಳುವಂತ ನಾನು ಹೇಳಿದ್ದೆ, ಹೇಳಿ ಕಳುಹಿಸಿದ್ದು. ವಿದುರನಿಗೆ ಹೇಳಿದ್ದಾನಂತೆ, ಪಾಂಡವರು 5 ಜನ ಇದ್ದಾರೆ, ಅವರು ಕುಂತಿಯ ಮಕ್ಕಳು, ಅಪ್ಪ.